ಈಗ ಕಾರ್ಯಕ್ರಮಕ್ಕೆ ಬಂದ್ ಆಗಮಿಸಿದಂತಹ ಎಲ್ಲರನ್ನು ಸ್ವಾಗತ ಕೋರಲಿದ್ದಾರೆ ಹಾಗೂ ಪ್ರಾಸ್ತಾವಿಕ ನುಡಿಯನ್ನು ನುಡಿಯಲಿರುವ ಶ್ರೀಮತಿ ರೂಪಾ ಕುಮಾರಸ್ವಾಮಿಯವರು, ಸಂಸ್ಥಾಪಕರು, ಶರಣು ವಿಶ್ವವಚನ ಇವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಬ್ರಹ್ಮ ಪದವಿಯನ್ನುಲ್ಲೆ, ವಿಷ್ಣು ಪದವಿಯನ್ನುಲ್ಲೆ, ರುದ್ರ ಪದವಿಯನ್ನುಲ್ಲೆ, ನಾನು ಮತ್ತಾವ ಪದವಿಯ ನೊಲ್ಲೆನಯ್ಯ. ಕೂಡಲ ಸಂಗಮ ದೇವ ನಿಮ್ಮ ಸದ್ಭಕ್ತರ ಪಾದವನರಿದಿಪ್ಪ ಮಹಾಪದವಿಯ ಕರುಣಿಸಯ್ಯ. ವಿಶ್ವಗುರು ಬಸವಣ್ಣನವರ ವಚನವನ್ನು ಸ್ಮರಿಸುತ್ತಾ ಇಂದು ಶರಣು ವಿಶ್ವವಚನ ಫೌಂಡೇಶನ್ ಮೈಸೂರು ಹಾಗೂ ಬಾಯ್ಸ್ ಅಡ್ಡ ದಾಸೋಹದ ಅಂಗವಾಗಿ ಸರ್ಕಾರಿ ಶಾಲೆಗಳ ಬಲವರ್ಧನೆಗೆ ಅಗತ್ಯ ಸೌಲಭ್ಯಗಳ ವಿತರಣೆ ಕಾರ್ಯಕ್ರಮ, ಇದು ಮೂವತ್ತೆರಡನೇ ಕಾರ್ಯಕ್ರಮವನ್ನ ಅಂಧ ಮಕ್ಕಳ ಸರ್ಕಾರಿ ಪಾಠಶಾಲೆ ತಿಲಕ್ ನಗರ ಮೈಸೂರು ಇಲ್ಲಿ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಲು ಒಪ್ಪಿಕೊಂಡಿರುವಂತಹ ಶ್ರೀಯುತ ಶಂಕರಗೌಡ ಪಾಟೀಲ್ ರವರು, ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿ ಮೈಸೂರು. ಇವರು ಇನ್ನೇನು ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಅವರಿಗೆ ಪರೋಕ್ಷವಾಗಿ ನಾನು ಹೃದಯಪೂರ್ವಕ ಸ್ವಾಗತವನ್ನ ಕೋರುತ್ತೇನೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರುವಂತಹ ಶ್ರೀಯುತ ವಚನಕುಮಾರ ಸ್ವಾಮಿರವರು, ಸಂಸ್ಥಾಪಕರು, ಶರಣು ವಿಶ್ವವಚನ ಫೌಂಡೇಶನ್ ಮೈಸೂರು, ಇವರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಮುಖ್ಯ ಅತಿಥಿಯಾಗಿ ಆಗಮಿಸಿರುವಂತಹ ಶ್ರೀಯುತ ಸತೀಶ್, ಅಧೀಕ್ಷಕರು, ಅಂಧ ಮಕ್ಕಳ ಸರ್ಕಾರಿ ಪಾಠಶಾಲೆ ತಿಲಕ್ ನಗರ ಮೈಸೂರು, ಇವರಿಗೂ ಕೂಡ ಗೌರವಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ. ಶ್ರೀಯುತ ರಘು, ಅಧೀಕ್ಷಕರು, ಶ್ರವಣದೋ ಶ್ರವಣದೋವುಳ್ಳ ಮಕ್ಕಳ ಸರ್ಕಾರಿ ಪಾಠಶಾಲೆ ತಿಲಕ್ ನಗರ ಮೈಸೂರು, ಇವರಿಗೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ. ಕಾರ್ಯಕ್ರಮದಲ್ಲಿ ನಿರೂಪಣೆಯನ್ನ ನೆರವೇರಿಸುತ್ತಿರುವಂತಹ ಶ್ರೀಯುತ ಅನಿಲ್ ಕುಮಾರ್ ವಾಜಂತ್ರಿ, ಅಧ್ಯಕ್ಷರು, ಮೈಸೂರು ಜಿಲ್ಲಾ ಶರಣು ವಿಶ್ವವಚನ ಫೌಂಡೇಶನ್, ಇವರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತಿದ್ದೇನೆ. ಶ್ರೀಯುತ ವಿ ಲಿಂಗಣ್ಣ, ಕೇಂದ್ರೀಯ ಸಂಚಾಲಕರು, ಶರಣು ವಿಶ್ವವಚನ ಫೌಂಡೇಶನ್ ಮೈಸೂರು, ಇವರಿಗೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ. ಶ್ರೀ ಉಮಾಪತಿ, ಉಪಾಧ್ಯಕ್ಷರು, ಮೈಸೂರು ಜಿಲ್ಲಾ ಶರಣು ವಿಶ್ವವಚನ ಫೌಂಡೇಶನ್, ಇವರಿಗೂ ಕೂಡ ಮನಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಅಂಧ ಮಕ್ಕಳ ಶಾಲೆಯ ಎಲ್ಲ ಶಿಕ್ಷಕರಿಗೆ, ಇಲ್ಲಿ ನೆರ ಈ ಕಾರ್ಯಕ್ರಮವನ್ನ ಕಣ್ತುಂಬಿಕೊಳ್ಳಲು ಬಂದಿರುವಂತಹ ಎಲ್ಲ ಪೋಷಕರಿಗೆ ಹಾಗೂ ಮುಖ್ಯವಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ನಾನು ಹೃದಯಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ.
ಮುಖ್ಯವಾಗಿ ಈ ದಿನ ನಾವು ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ನಾವು ಈ ಒಂದು ಕಾರ್ಯಕ್ರಮವನ್ನ ನಡೆಸಬೇಕಾದ್ರೆ ಬಾಯ್ಸ್ ಅಡ್ಡ ಇವರು ಆ ಬೆಂಗಳೂರು ಹಾಗೂ ಹುಣಸೂರು ಎರಡೂ ಕಡೆ ಅವರ ಒಂದು ಬಟ್ಟೆ ಅಂಗಡಿಯನ್ನ ಇಟ್ಟಿದ್ದಾರೆ. ಅವರು ಈ ವ್ಯಾಪಾರದ ಜೊತೆಗೆ ಸಾಕಷ್ಟು ಶಾಲೆಗಳಿಗೆ ಬಂದು ಅವರ ಒಂದು ದಾಸೋಹವನ್ನ ಮಾಡ್ತಿದ್ದಾರೆ. ಈ ದಿನ ಬಾಯ್ಸ್ ಅಡ್ಡ ಕಡೆಯಿಂದ ಶ್ರೀಯುತ ಹಬೀರ್ ಅವರು ಬಂದಿದ್ದಾರೆ. ಅವರಿಗೆ ನಾನು ಹೃದಯಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ. ಅಭಿ ಅವರು ವೇದಿಕೆ ಹತ್ರ ಬರಬೇಕು. ಹಾಗೆ ಇನ್ನೊಬ್ರು ಮಾಲೀಕರಾಗಿರುವಂತಹ ಅರುಣ್ ರವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇವರ ದಾಸೋಹದ ಪರವಾಗಿ ಈ ದಿನ ನಾವೇನ್ ಮಾಡ್ತಿದ್ದೀವಿ, ನಿಮಗೆಲ್ಲರಿಗೂ ಇವತ್ತು ಯೋಗ ಮ್ಯಾಟ್ ಹಾಗೂ ಬ್ಯಾಗ್ಸ್ ಗಳನ್ನ ವಿತರಣೆ ಮಾಡ್ತಿದ್ದೀವಿ. ಇದಕ್ಕೆ ಕಾರಣಕರ್ತರಾದಂತಹ ಮತ್ತೊಬ್ಬರು ಅರುಣ್ ರವರಿಗೂ ಕೂಡ ನಾನು ಹೃದಯಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ. ಹಾಗೆ ಮತ್ತೊಬ್ಬರು ಮಾಲೀಕರಾದಂತಹ ಆನಂದ್ ರವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಮುಖ್ಯವಾದ ಮುಖ್ಯವಾಗಿ ಈ ಕಾರ್ಯಕ್ರಮದ ಕಾರಣೀಭೂತರು, ಅವರಿಗೂ ಕೂಡ ನಾನು ನಮ್ಮ ಸಂಸ್ಥೆಯ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ಹೃದಯಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ. ನೀವೆಲ್ಲರಿಗೂ ಇನ್ಸ್ಟಾಗ್ರಾಮ್ ಗೊತ್ತಿದೆ ಅಲ್ವಾ? ಕೇಳಿದ್ದೀರಾ ಇನ್ಸ್ಟಾಗ್ರಾಮ್ ಅಂತ? ಕೇಳಿದ್ದೀರಾ? ಆ ಇನ್ಸ್ಟಾಗ್ರಾಮ್ ಅಲ್ಲಿ ಬಹಳ ಪ್ರಸಿದ್ಧವಾಗಿರುವಂತವ್ರು ತೇಜು ಅಂತ. ಅವರ ರೀಲ್ಸ್ ಸಾಕಷ್ಟು ಮಿಲಿಯನ್ಸ್ ಗಟ್ಲೆ ಆ ಒಂದು ವ್ಯೂಸ್ ಆಗುತ್ತೆ. ಆ ಬೆಂಗಳೂರಿನಿಂದ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನ ನೋಡೋದಕ್ಕೆ ಬಂದಿದ್ದಾರೆ. ಅವರಿಗೂ ಕೂಡ ನಮ್ಮ ಸಂಸ್ಥೆಯ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ನಾನು ಹೃದಯಪೂರ್ವಕ ಸ್ವಾಗತವನ್ನ ಕೋರ್ತಿದ್ದೇನೆ. ಇವತ್ತು ಕಾರ್ಯಕ್ರಮ ನಡೆಯುತ್ತಿರುವ ಪ್ರತಿಯೊಂದು ಚಿತ್ರವನ್ನ ಅವರು ಅವರ ಇನ್ಸ್ಟಾಗ್ರಾಮ್ ಪೇಜ್ ನಲ್ಲಿ ಹಾಕ್ತಾರೆ. ಸಾಕಷ್ಟು ಜನ, ಲಕ್ಷ ಲಕ್ಷಾಂತರ ಜನ ಈ ಒಂದು ಕಾರ್ಯಕ್ರಮವನ್ನ ವೀಕ್ಷಿಸ್ತಾರೆ. ಅವರಿಗೂ ಕೂಡ ದೊಡ್ಡಾಗಿ ಒಂದು ಚಪ್ಪಾಳೆ ತಟ್ಟುವುದರ ಮೂಲಕ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸೋಣ. ಈ ಈ ಕಾರ್ಯಕ್ರಮವನ್ನ ಈಗ ನಾವು ಪ್ರಾರಂಭಿಸೋಣ. ಪ್ರಾರಂಭಿಸುವುದಕ್ಕಿಂತ ಮುಂಚೆ ನಾನು ನಮ್ಮ ಸಂಸ್ಥೆಯ ಬಗ್ಗೆ ಹೇಳಬೇಕು. ನಮ್ಮ ಸಂಸ್ಥೆ ಪ್ರಾರಂಭವಾಗಿದ್ದು ಎರಡು ಸಾವಿರದ ಹದಿನಾರರಲ್ಲಿ. ಈಗ ಹತ್ತು ವರ್ಷ ಈ ಸಂಸ್ಥೆ ಪೂರೈಸಿದೆ. ಈ ಹತ್ತು ವರ್ಷದಿಂದ ನಮ್ಮ ಸಂಸ್ಥೆ ಸಾಕಷ್ಟು ಚಟುವಟಿಕೆಗಳನ್ನ ಮಾಡ್ಕೊಂಡು ಬರ್ತಿದೆ. ಅದರಲ್ಲಿ ಶಾಲೆಗಳೆಡೆಗೆ ವಚನಗಳ ನಡಿಗೆ ಆಗಿರ್ಬೋದು, ವಿದ್ಯಾರ್ಥಿ ನಿಲಯಗಳೆಡೆಗೆ ವಚನಗಳ ನಡಿಗೆ, ಶಾಲೆಗಳೆಡೆಗೆ ವಚನಗಳ ನಡಿಗೆ, ಅನಾಥಾಶ್ರಮದೆಡೆಗೆ ವಚನಗಳ ನಡಿಗೆ, ವೃದ್ಧಾಶ್ರಮದೆಡೆಗೆ ವಚನಗಳ ನಡಿಗೆ, ವಚನ ಗ್ರಾಮ, ಹೀಗೆ ಅನೇಕ ಕಾರ್ಯಕ್ರಮಗಳನ್ನ ಮಾಡುತ್ತಾ ಪ್ರತಿ ವರ್ಷ ಶರಣು ದಿನಚರಿ ಆಗಿರ್ಬೋದು, ಬಸವಭಾನು ಸಂಚಿಕೆ ಆಗಿರ್ಬೋದು, ಶರಣ ಸಾಹಿತ್ಯಕ್ಕೆ ಸಂಬಂಧಿಸಿದಂತಹ ಕೃತಿಗಳನ್ನ ಆ, ನಮ್ಮ ಸಂಸ್ಥೆಯ ವತಿಯಿಂದ ಹೊರತರುವುದರ ಮೂಲಕ ನಾವು ಈ ಒಂದು ವಚನ ಸಾಹಿತ್ಯದ ಸೇವೆಯನ್ನ ಮಾಡ್ತೀವಿ. ಅದರ ಜೊತೆಗೆ ಶಾಲೆಗಳಿಗೆ ಬಂದು ಸರ್ಕಾರಿ ಶಾಲೆಗಳ ಬಲವರ್ಧನೆಗೆ ಅಗತ್ಯ ವಸ್ತುಗಳ ಪೂರೈಕೆಯನ್ನ ಕೂಡ ಮಾಡ್ತಿದೀವಿ. ಈಗಾಗಲೇ ಇದು ಮೂವತ್ತೆರಡನೇ ಶಾಲೆ ಅಂತ ನಾನು ಹೇಳಿದೆ. ಈ ಮೂವತ್ತೆರಡನೇ ಶಾಲೆಯಲ್ಲಿ ಇವತ್ತು ಯೋಗ ಮ್ಯಾಟ್ ಹಾಗೂ ನಿಮಗೆ ಬ್ಯಾಗ್ಸ್ ಗಳನ್ನ ಕೊಡ್ತಿದೀವಿ. ನೀವೆಲ್ಲರೂ ಯೋಗವನ್ನ ಮಾಡಿ ಒಳ್ಳೆಯ ಆರೋಗ್ಯವನ್ನ ಕಾಪಾಡಿಕೊಳ್ಳಿ ಅಂತ ಹೇಳ್ತಾ, ಆ ಬ್ಯಾಗಿನಲ್ಲಿ ಪುಸ್ತಕಗಳನ್ನ ಇಟ್ಟು ಇಟ್ಟುಕೊಳ್ಳೋದು ಮಾತ್ರ ಅಲ್ಲ, ಆ ಪುಸ್ತಕವನ್ನ ಓದಿ ನೀವೇನು ಮಾಡ್ಬೇಕು, ಚೆನ್ನಾಗಿ ಓದಿ ಒಳ್ಳೆ ವಿದ್ಯಾವಂತರಾಗಬೇಕು, ಈ ದೇಶಕ್ಕೆ ಕೀರ್ತಿ ತರುವಂತಹ ಕೆಲಸವನ್ನ ಮಾಡ್ಬೇಕು. ಈ ದೇಶಕ್ಕೆ ಕೀರ್ತಿ ತರುವಂತಹ ಕೆಲಸ ಅಂತ ಅಂದಾಗ ನನಗೆ ಒಬ್ಬರು ನೆನಪಿಗೆ ಬರ್ತಾರೆ. ಅವರೊಬ್ರು ವಾಲಿಬಾಲ್ ಆಟಗಾರ್ತಿ. ಉತ್ತರ ಪ್ರದೇಶದ ಒಂದು ಚಿಕ್ಕ ಲಕ್ನೋ ಹತ್ರ ಒಂದು ಚಿಕ್ಕ ಪಟ್ಟಣ ಇದೆ. ಆ ಚಿಕ್ಕ ಪಟ್ಟಣದಲ್ಲಿ ಒಂದು ಅಂಬೇಡ್ಕರ್ ನಗರ ಅಂತ, ಅಲ್ಲಿನವರು ಅವರು ವಾಲಿಬಾಲ್ ಆಟಗಾರ್ತಿ. ಅವರ ತಾಯಿ ಆರೋಗ್ಯ ಇಲಾಖೆಯಲ್ಲಿ ಅವರು ಕೆಲಸವನ್ನ ನಿರ್ವಹಿಸ್ತಿರ್ತಾರೆ. ಅವರ ತಂದೆ ಭಾರತೀಯ ಸೇನೆಯಲ್ಲಿರ್ತಾರೆ. ಇವರಿಗೂ ಕೂಡ ನಾನು ಆಟಗಾರ್ತಿ ಆಗಿದ್ದೇನೆ, ನಾನು ಕೂಡ ಏನಾದ್ರೂ ನನ್ನ ಸೇನೆಗೆ, ಭಾರತಕ್ಕೆ ಏನಾದ್ರೂ ಒಂದು ಕೆಲಸವನ್ನ ಮಾಡ್ಬೇಕು ಅಂತ ಸಾಕಷ್ಟು ಸಲ ಪ್ರಯತ್ನವನ್ನ ಮಾಡ್ತಾರೆ. ಎರಡು ಸಲ ವಿಫಲರಾಗ್ತಾರೆ. ಆ ನಂತರ ಏನಾಗುತ್ತೆ, C S I F C S I F ಇಂದ ಅವರಿಗೆ ಒಂದು ಕರೆ ಬರುತ್ತೆ, ಈ ರೀತಿ ನೀವು ಆಯ್ಕೆ ಆಗಿದ್ದೀರಿ ಅಂತ. ಆದ್ರೆ ಏನಾಗಿರುತ್ತೆ, ಅವರ ಜನ್ಮ ದಿನಾಂಕ ತಪ್ಪಾಗಿರುತ್ತೆ. ಆ ಸಂದರ್ಭದಲ್ಲಿ ಅವರ ಜನ್ಮ ದಿನಾಂಕವನ್ನ ಸರಿ ಮಾಡಿಸ್ಕೊಳ್ಳಲು ಅವರು ದೆಹಲಿಗೆ ಅವರು ಪದ್ಮಾವತಿ ಎಕ್ಸ್ಪ್ರೆಸ್ ಟ್ರೈನ್ ಅಲ್ಲಿ ಅವರು ಆ ಆ ಒಂದು ರೈಲಿನಲ್ಲಿ ಹೋಗ್ತಾ ಇರ್ತಾರೆ. ಆ ರೈಲಿನಲ್ಲಿ ಅವರು ಹೋಗ್ತಾ ಇರ್ಬೇಕಾದ್ರೆ ಆ ಏನಾಗುತ್ತೆ ಅಂತಂದ್ರೆ, ದರೋಡೆಕೋರರು ಬಂದು ಅವರ ಹತ್ರ ಇರುವಂತಹ ಚಿನ್ನದ ಸರವನ್ನ ಕಿತ್ತುಕೊಳ್ಳಲು ಬರ್ತಾರೆ. ಆ ಚಿನ್ನದ ಸರವನ್ನ ಕಿತ್ತುಕೊಳ್ಳಲು ಬಂದಾಗ ಅವ್ರು ಏನ್ ಮಾಡ್ತಾರೆ, ವಿರೋಧಿಸ್ತಾರೆ. ಕೊಟ್ಬಿಡ್ತೀವ ನಾವ್ ಯಾರಾದ್ರೂ? ಕೊಡೋದಿಲ್ಲ ಅಲ್ವಾ? ನಾವ್ ಏನ್ ಮಾಡ್ತೀವಿ, ಅದನ್ನ ವಿರೋಧ ಮಾಡ್ತೀವಿ ಅಲ್ವಾ? ಅದರಿಂದ ಆಗ ಹಾಗೆ ಅವರು ಕೂಡ ವಿರೋಧವನ್ನ ಮಾಡ್ತಾರೆ. ವಿರೋಧವನ್ನ ಮಾಡಿದಾಗ ಏನ್ ಮಾಡ್ತಾರೆ, ದರೋಡೆಕೋರರು ಏನ್ ಮಾಡ್ತಾರೆ, ಅವರನ್ನ ರೈಲಿನಿಂದ ತಳ್ಳು ಬಿಡ್ತಾರೆ. ತಳ್ಳು ಬಿಟ್ಟಾಗ ಮತ್ತೊಂದು ರೈಲು ಅಲ್ಲಿ ಪಕ್ಕದ ಹಳ್ಳಿಯಲ್ಲಿ ಒಂದು ಮತ್ತೊಂದು ರೈಲು ಸಂಚಾರ ಮಾಡ್ತಾ ಇರತ್ತೆ. ಆ ರೈಲಿಗೆ ಡಿಕ್ಕಿ ಹೊಡೆದು ಅವರ ಒಂದು ಕಾಲಿನ ಮೇಲೆ ರೈಲು ಹರಿದು ಹೋಗುತ್ತೆ. ನಂತರ ಅವರಿಗೆ ಜ್ಞಾನ ತಪ್ಪುತ್ತೆ. ಅಂತ ಟೈಮಲ್ಲಿ ಅವ್ರಿಗೆ ಏನಾಗುತ್ತೆ ಅನ್ನೋದು ಗೊತ್ತಾಗೋದಿಲ್ಲ. ಮುಂದೆ ಏನಾಗುತ್ತೆ, ಅವರಿಗೆ ಅವರಿಗೆ ಯಾವಾಗ ಜ್ಞಾಪಕ ಶಕ್ತಿ ಬರುತ್ತೋ ಆಗ ಅಲ್ಲಿ ಅಕ್ಕಪಕ್ಕದಲ್ಲಿರುವಂತಹ ಹಳ್ಳಿಯವರು ಕರ್ಕೊಂಡೋಗೋರನ್ನ ಆಸ್ಪತ್ರೆಗೆ ಸೇರಿಸಿರ್ತಾರೆ. ಆದ್ರೆ ವಿಧಿವಶ ಏನಾಗಿರುತ್ತೆ ಅಂದ್ರೆ ಅವರ ಕಾಲು ಪುಡಿಪುಡಿ ಆಗ್ಬಿಟ್ಟಿರುತ್ತೆ. ಆಗ ಡಾಕ್ಟರ್ ಹೇಳ್ತಾರೆ, ಇದನ್ನ ಸರಿಪಡಿಸೋದಕ್ಕಾಗಲ್ಲಮ್ಮ, ನಾವು ಕಾಲನ್ನ ಕಟ್ ಮಾಡ್ಲೇಬೇಕಾಗತ್ತೆ ಅಂತ. ಆದಷ್ಟು ಕಾಲು ಕಟ್ ಮಾಡಬಾರ್ದು ಅಂತ ಅವರು ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾರೆ. ಯಾಕಂದ್ರೆ ಅವರೊಬ್ರು ವಾಲಿಬಾಲ್ ಆಟಗಾರ್ತಿ. ಮುಖ್ಯವಾಗಿ ದೇಹದ ಪ್ರತಿಯೊಂದು ಭಾಗಗಳು ಚೆನ್ನಾಗಿರ್ಬೇಕಲ್ವಾ ಆಟ ಆಡ್ಬೇಕಾದ್ರೆ, ಮುಖ್ಯವಾಗಿ ಕಾಲ್ ಗಟ್ಟಿ ಆಗಿರ್ಬೇಕು ಅಲ್ವಾ? ಕಾಲಿನಲ್ಲಿ ಒಂದು ಶಕ್ತಿ ಇದ್ರೇನೆ ಓಡಾಡೋಕ್ಕಾಗೋದು, ಜಿಗಿಯೋಕ್ಕಾಗೋದು, ಎಲ್ಲ ಮಾಡೋದಕ್ಕಾಗೋದು. ಅದರಿಂದಾಗಿ ಅವ್ರು ಕಾಲು ಕತ್ತರಿಸದೇ ಇರೋಂಗೆ ಸಾಕಷ್ಟು ಪ್ರಯತ್ನ ಮಾಡ್ತಾರೆ. ಆದ್ರೆ ವೈದ್ಯರು ಹೇಳ್ತಾರೆ ಕಾಲು ಕತ್ತರಿಸಲೇಬೇಕು, ಇಲ್ಲಾಂದ್ರೆ ರಕ್ತಸ್ರಾವ ತುಂಬಾ ಜಾಸ್ತಿ ಆಗ್ತಾ ಹೋಗುತ್ತೆ ಅಂತ. ಆಗ ಕೊನೆಗೆ ಅವರ ಕಾಲನ್ನ ಕತ್ತರಿಸ್ತಾರೆ. ಇನ್ನು ಕಾಲನ್ನ ಕತ್ತರಿಸಿದ್ಮೇಲೆ ಅವರು ಮೂಲೆ ಗುಂಪಾಗ್ಬಿಡ್ತಾರೆ ಅಲ್ವಾ?
ಮನೇಲಿ ಕೂತ್ಕೊಂಡು ಇನ್ನೇನ್ ಮಾಡ್ಬೇಕು, ಮಲ್ಕೋಬೇಕು ಇಲ್ಲ ಕೂತ್ಕೋಬೇಕು ಅಷ್ಟೇ, ಇನ್ನೇನು ಜೀವನದಲ್ಲಿ ಸಾಧನೆ ಮಾಡಕ್ಕಾಗಲ್ಲ ಅಂತ ಅನ್ಕೊಂಡ್ಬಿಡ್ತಾರೆ ಅಲ್ವಾ? ಆದ್ರೆ ಈ ಆಟಗಾರ್ತಿ ಆ ರೀತಿ ಅಲ್ಲ. ಈ ಆಟಗಾರ್ತಿಗೆ ಆತ್ಮವಿಶ್ವಾಸ ಜಾಸ್ತಿ. ನಾನು ಹೇಳ್ತಿದ್ದೀನಲ್ವಾ ಕತೆ, ಆ ಆಟಗಾರ್ತಿಗೆ ಆತ್ಮವಿಶ್ವಾಸ ಜಾಸ್ತಿ, ಆತ್ಮ ಬಲ ಜಾಸ್ತಿ. ಇಲ್ಲ, ನಾನು ಏನಾದ್ರೂ ಸಾಧನೆಯನ್ನ ಮಾಡೇ ಮಾಡ್ತೀನಿ ಅಂತ ಮುಂದೆ ಅವ್ರು ಏನ್ ಮಾಡ್ತಾರೆ, ಕೃತಕ ಕಾಲನ್ನ ಹಾಕೊಳ್ತಾರೆ. ಕೃತಕ ಕಾಲನ್ನ ಹಾಕೊಂಡು, ಆರ್ಟಿಫಿಷಿಯಲ್ ಲೆಗ್ ಅಂತ ಕೇಳಿರ್ಬೇಕು ನೀವೆಲ್ಲ, ಕೇಳಿದಿರಲ್ವಾ? ಕೃತಕ ಕಾಲನ್ನ ಹಾಕೊಂಡವರು ಏನ್ ಮಾಡ್ತಾರೆ, ಮುಂದೆ ದೊಡ್ಡ ದೊಡ್ಡ ಶಿಖರವನ್ನ ಏರುವಂತಹ ಸಾಹಸವನ್ನ ಮಾಡ್ತಾರೆ. ಬೇರೆಯವರಾಗಿದ್ರೆ ನಾವ್ ಏನ್ ಮಾಡ್ತಾ ಇದ್ವಿ, ನಮ್ ಕೈಲಿ ಏನು ಸಾಧಿಸಕ್ಕಾಗಲ್ಲ ಅಂತ ಮನೇಲಿ ಕೂತ್ಕೊಂಡ್ಬಿಡ್ತಿದ್ವಿ ಅಲ್ವಾ? ಜೀವನದಲ್ಲಿ ಜಿಗುಪ್ಸೆ ಬಂದ್ಬಿಡ್ತಿತ್ತು, ನಮ್ಗೆ ವೈರಾಗ್ಯ ಬಂದ್ಬಿಡ್ತಾ ಇತ್ತು. ಆದ್ರೆ ಅವ್ರಂಗ್ ಮಾಡ್ಲಿಲ್ಲ. ನಾನು ಇಲ್ಲ, ನಾನು ಏನಾದ್ರೂ ಸಾಧನೆ ಮಾಡ್ಲೇಬೇಕು ಅಂತ ಹಠ ತೊಟ್ಟು ಅವ್ರು ಏನ್ ಮಾಡ್ತಾರೆ, ಮುಂದೆ ಶಿಖರವನ್ನ ಹೇರ್ತಾರೆ. ಮೌಂಟ್ ಎವರೆಸ್ಟ್ ಅನ್ನ ಹೇರಿದಂತಹ ಮೊದಲ ಪ್ರಪ್ರಥಮ ಅಂಗವಿಕಲ ಮಹಿಳೆ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗ್ತಾರೆ. ಅವರೇ ನಮ್ಮ ಅರುಣಿಮಾ ಸಿನ್ಹಾರವರು. ಇವ್ರ ಹೆಸರು ಕೇಳಿದಿರಾ? ಕೇಳಿದಿರಾ ನೀವು ಅರುಣಿಮಾ ಸಿನ್ಹಾ ಅಂತ? ನೀವು ಕೇಳಿ ಅವರ ಕಥೆಯನ್ನ, ನೀವು ಜೀವನ ಚರಿತ್ರೆಯನ್ನ ಕೇಳಿದಾಗ ಪ್ರತಿಯೊಬ್ಬ ಮನುಷ್ಯ ಕೂಡ ಶಕ್ತಿಯುತವಾಗಿರ್ತಾನೆ. ಅವನ ಈಗ ನೀವು ನೋಡಿ, ಈಗ ನಾವು ಅಂಧ ಮಕ್ಕಳ ಪಾಠಶಾಲೆಗೆ ಬಂದಿದೀವಿ ಅಂತೀವಿ, ಆದ್ರೆ ನೀವು ನಿಜವಾಗ್ಲೂ ಅಂಧರಲ್ಲ. ನಿಮ್ಮ ಒಳಗೆ ಅಂತರಂಗದ ಕಣ್ಣು ಯಾವಾಗ್ಲೂ ಆಕ್ಟಿವ್ ಆಗಿರುತ್ತೆ. ನೀವು ನಮಕ್ಕಿಂತ ತುಂಬಾ ಹೆಚ್ಚು ಕೆಲಸವನ್ನ ಮಾಡ್ಬೋದು, ತುಂಬಾ ದೊಡ್ಡ ಸಾಧನೆಯನ್ನ ಮಾಡ್ಬೋದು. ಅದಕ್ಕೆ ನಮಗೆ ಸ್ಫೂರ್ತಿಯಾಗಿ ನಿಂತಿರೋರು ಯಾರು? ಅರುಣಿಮಾ ಸಿನ್ಹಾರವರು ಅಲ್ವಾ? ಹಾಗೆ ಪ್ರತಿಯೊಬ್ರು ಕೂಡ ಸಾಧನೆಯನ್ನ ಮಾಡ್ಬೋದು ಅಂತ ಹೇಳ್ತಾ ಮುಂದೆ ಅವರು ಸಾಕಷ್ಟು ಶಿಖರವನ್ನ ಹೇರ್ತಾರೆ. ಏಷ್ಯಾದ ಮೌಂಟ್ ಎವರೆಸ್ಟ್ ಆಗಿರ್ಬೋದು, ಆಫ್ರಿಕಾದ ಕಿಲಿಮಂಜಾರೋ ಆಗಿರ್ಬೋದು, ಅರ್ಜೆಂಟೀನಾದ ಅಕೋನ್ಯಾಗಾಕುವಾ ಆಗಿರ್ಬೋದು, ಇಂಡೋನೇಷ್ಯಾದ ಕಾಸ್ಟೆನ್ಸ್ ಪಿರಮಿಡ್ ಆಗಿರ್ಬೋದು, ಹೀಗೆ ಅನೇಕ ಶಿಖರಗಳನ್ನ ಹೇಳ್ತಾ ಏರ್ತಾರೆ. ಹಾಗೂ ನಂತರ ಮೊದಲನೇ ಜನವರಿ ಎರಡ್ ಸಾವಿರದ ಹತ್ತೊಂಬತ್ತರಂದು ಅಂಟಾರ್ಟಿಕಾದ ಮೌಂಟ್ ವಿನ್ಸನ್ ಅವರ ಅಂತಿಮ ಶೃಂಗಸಭೆಯನ್ನ ಅವರು ಪೂರ್ಣಗೊಳಿಸ್ತಾರೆ. ಅಂದ್ರೆ ಎಂತಹ ದಿಟ್ಟ ಮಹಿಳೆ ಅಲ್ವಾ? ಆ ಅವರು ಅಂಗವಿಕಲರಾದ್ರೂ ಕೂಡ ತಲೆ ಕೆಡಿಸ್ಕೊಳ್ಳಿಲ್ಲ ಅಲ್ವಾ? ಅಂದ್ರೆ ಬಾ ನಮ್ಮ ದೇಹದಲ್ಲಿ ಯಾವುದೇ ಭಾಗ ಕೂಡ ಇದಾದ್ರೂ ಕೂಡ ನಾವು ತಲೆ ಕೆಡಿಸ್ಕೊಳ್ಬಾರ್ದು. ದೇವರು ನಮಗೆ ಜೀವ ಕೊಟ್ಟಿದ್ದಾನೆ. ಜೀವ ಕೊಟ್ಟಿದ್ದಾಗ ನಾವ್ ಏನ್ ಮಾಡ್ಬೇಕು? ಈ ಭೂಮಿಗೆ ಏನಾದ್ರೂ ಒಳ್ಳೆ ಕೆಲಸವನ್ನ ಮಾಡಿ, ಕೀರ್ತಿ ತರುವಂತಹ ಕೆಲಸವನ್ನ ಮಾಡಿ ನಾವು ಪರಮಾತ್ಮನನ್ನ ಸೇರ್ಬೇಕು. ಪ್ರತಿಯೊಬ್ಬ ಮನುಷ್ಯ, ಈ ಭೂಮಿಯಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಆತ್ಮವಿಶ್ವಾಸ, ಒಂದು ಸಾಧನೆ ಮಾಡುವಂತಹ ಸ್ಫೂರ್ತಿ, ಆ ಒಂದು ಛಲ ಇದ್ರೆ ಅವನು ಏನನ್ ಬೇಕಾದ್ರೂ ಸಾಧಿಸಬಹುದು ಅಂತ ಹೇಳ್ ಹೇಳ್ಬೋದು. ಅದಕ್ಕೆ ಅವರಿಗೆ ಮುಂದೆ ಅವರಿಗೆ ಸಾಕಷ್ಟು ಗೌರವಗಳು ಬರುತ್ತೆ. ಪದ್ಮಶ್ರೀ ಪ್ರಶಸ್ತಿ ಬರುತ್ತೆ, ಟೆನ್ಸಿಂಗ್ ನಾರ್ಗೆ ಪ್ರಶಸ್ತಿ ಬರುತ್ತೆ, ರಾಷ್ಟ್ರೀಯ ಸಾಹಸ ಪ್ರಶಸ್ತಿ ಬರುತ್ತೆ, ಪ್ರಥಮ ಮಹಿಳೆ ಪ್ರಶಸ್ತಿ ಬರುತ್ತೆ, ಮಲಾಲಾ ಪ್ರಶಸ್ತಿ ಬರುತ್ತೆ, ಯಶ್ ಭಾರತಿ ಪ್ರಶಸ್ತಿ ಬರುತ್ತೆ, ರಾಣಿ ಲಕ್ಷ್ಮೀಬಾಯಿ ಪ್ರಶಸ್ತಿ ಬರುತ್ತೆ. ನೋಡಿ, ಅವರು ಮನೇಲಿ ಕೂತ್ಕೊಂಡಿದ್ರೆ ಇಷ್ಟು ಪ್ರಶಸ್ತಿಗಳನ್ನ ತಗೊಳಕ್ ಆಗ್ತಿತ್ತಾ? ಶಿಖರಗಳನ್ನ ಹೇರ್ದೆ ಹೋಗಿದ್ರೆ? ನಿಮ್ಗೆಲ್ಲ ಶಿಖರ ಅಂದ್ರೆ ಏನ್ ಗೊತ್ತಾ?
ಪರ್ವತದ ಅತ್ಯಂತ ಎತ್ತರವಾದ ಒಂದು ತ್ರಿಕೋಣಾಕಾರದ ಒಂದು ತುದಿ ಭಾಗವನ್ನ ಶಿಖರ ಅಂತ ಹೇಳ್ತೀವಿ. ಆ ತುದಿ ಭಾಗವನ್ನ ಏರ್ಬೇಕಂದ್ರೆ ತುಂಬಾ ಕಷ್ಟನ ಸುಲಭನ? ತುಂಬಾ ಕಷ್ಟ ಅಲ್ವಾ? ಅದಕ್ಕೆ ದೇಹದಲ್ಲಿ ಶಕ್ತಿನೂ ಕೂಡ ಬೇಕು, ಆತ್ಮವಿಶ್ವಾಸನೂ ಬೇಕು, ಆಮೇಲೆ ಸರಿಯಾದ ಪರಿಶ್ರಮ ಕೂಡ ಬೇಕು, ನಿರಂತರವಾದ ಪರಿಶ್ರಮ ಬೇಕು. ಇವತ್ತು ಪರಿಶ್ರಮ ಪಟ್ಟು ಇನ್ನು ಒಂದ್ ತಿಂಗಳು ಮನೇಲಿ ಕೂತ್ಕೋತೀನಿ ಅಂದ್ರೆ ಆಗಲ್ಲ. ನಿರಂತರವಾಗಿ ಪ್ರಯತ್ನ ಮಾಡಿ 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 ಏನ್ ಮಾಡ್ಬೇಕು, ನಾವು ನಮ್ಮ ಗುರಿಯನ್ನ ಮುಟ್ಟಬೇಕು. ಅದೇ ರೀತಿ ಅರುಣಿಮಾ ಸಿನ್ಹಾರವರು ನಿರಂತರವಾದ ಪ್ರಯತ್ನದಿಂದ, ಆತ್ಮವಿಶ್ವಾಸದಿಂದ, ಛಲದಿಂದ ಅವ್ರು ಏನ್ ಮಾಡ್ತಾರೆ, ಶಿಖರವನ್ನ ಹೇರ್ತಾರೆ. ಹಾಗಾದ್ರೆ ನೀವು ಕೂಡ ಸಾಧನೆ ಮಾಡ್ಬೋದಲ್ವಾ? ಎಷ್ಟು ಜನ ಸಾಧನೆ ಮಾಡ್ತೀರಿ? ಕೈ ಎತ್ತಿ ನೋಡೋಣ. ಅರುಣಿಮಾ ಸಿನ್ಹಾರವರ, ನೀವು ಇವತ್ತು ಕಥೆಯನ್ನ ಕೇಳಿದ್ರಿ, ಎಷ್ಟು ಜನ ಸಾಧನೆ ಮಾಡ್ತೀರಿ? ಈ ನಮ್ಮ ಭಾರತ ದೇಶಕ್ಕೆ ಎಷ್ಟು ಜನ ಕೀರ್ತಿಯನ್ನ ತಂದು ಕೊಡ್ತೀರಿ? ಕೈ ಎತ್ತಿ ನೋಡೋಣ. ಆ ಮಕ್ಕಳೇ, ಬಹಳ ಸಂತೋಷವಾಯ್ತು, ಜೋರಾಗಿ ಚಪ್ಪಾಳೆ ತಟ್ಟೋಣ. ಮಕ್ಕಳೇ, ಹೀಗೆ ಸಾಕಷ್ಟು ಸ್ಫೂರ್ತಿದಾಯಕವಾಗಿರುವಂತಹ ಕತೆಗಳನ್ನ ಕೇಳ್ತಾ ಇರಿ. ಕತೆಗಳನ್ನ ಕೇಳಿ ಅದನ್ನ ಜೀವನದಲ್ಲಿ ಅಳವಡಿಸಿಕೊಂಡು ನೀವು ಕೂಡ ಒಳ್ಳೆಯ ಮಾದರಿ ವ್ಯಕ್ತಿಗಳಾಗಿ ಅಂತ ಹೇಳ್ತಾ ನಮ್ಮ ಸಂಸ್ಥೆಯ ವತಿಯಿಂದ ಈ ಒಂದು ಶಾಲೆಯಲ್ಲಿ ಈ ಕಾರ್ಯಕ್ರಮ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಇಲ್ಲಿನ ಎಲ್ಲ ಆ ಒಂದು ಸದಸ್ಯರಿಗೆ, ಈ ಪಾಠಶಾಲೆಯ ಎಲ್ಲ ಶಿಕ್ಷಕರಿಗೆ, ಎಲ್ಲರಿಗೂ ಕೂಡ ವಂದಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಬಸವ, ಜೈ ಶರಣ.
ಮೇಡಮ್ ಅವರು ಹೇಳಿದಂಗೆ ಮಕ್ಕಳೇ ಸಾಧನೆ ಮಾಡಕ್ಕೆ ರೆಡಿಯಾಗಿ, ಯಾಕಂದ್ರೆ ಸಾಧನೆ ನಮ್ಮಲ್ಲಿ ಹೇಗೆ ಇರಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದಾರೆ ಮೇಡಮ್ ಅವರು. ಹಾಗಾಗಿ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಸಲ್ಲಿಸೋಣ. ಈಗ ಮತ್ತೆ ವಚನ ಗಾಯನ ಕುಮಾರ ಚರಣ್ ಅವರಿಂದ.
ನನ್ನ ಹೆಸರು ಚರಣ್. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಅಂಧ ಮಕ್ಕಳ ತಿಲಕ್ ನಗರ ಪಾಠಶಾಲೆ ಮೈಸೂರಲ್ಲಿ ಓದುತ್ತಿದ್ದೇನೆ. ಅಲ್ಲಮ ಪ್ರಭು ಅವರ ವಚನವನ್ನು ಹಾಡುತ್ತಿದ್ದೇನೆ. ರಾಗ ತೀನ್ತಾಲ್, ಜಾತಿ ಔಡವ ಜಾತಿ, ರಾ ರಾಗ ತು ಸಾರಿ ತಾಳ ತೀನ್ತಾಲ್, ಜಾತಿ ಔಡವ ಜಾತಿ, ರಾಗ ದುರ್ಗ ರಾಗ. ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣಿಂದೆತ್ತ ಸಂಬಂಧವಯ್ಯ, ಎತ್ತಣಿಂದೆತ್ತ ಸಂಬಂಧವಯ್ಯ, ಎತ್ತಣ ಮಾಮರ ಎತ್ತಣ ಕೋಗಿಲೆ. ಬೆಟ್ಟದಲ್ಲಿ ಕಾಯಿ ಸಮುದ್ರದ ಉಪ್ಪು, ಬೆಟ್ಟದ ನಲ್ಲಿಕಾಯಿ ಸಮುದ್ರದ ಉಪ್ಪು ಎತ್ತಣಿಂದೆತ್ತ ಸಂಬಂಧವಯ್ಯ, ಎತ್ತಣಿಂದೆತ್ತ ಸಂಬಂಧವಯ್ಯ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಗುಹೇಶ್ವರ ಲಿಂಗಕ್ಕೂ ಎನಗೂ, ಗುಹೇಶ್ವರ ಲಿಂಗಕ್ಕೂ ಎನಗೂ, ಎತ್ತಣಿಂದೆತ್ತ ಸಂಬಂಧವಯ್ಯ, ಎತ್ತಣಿಂದೆತ್ತ ಸಂಬಂಧವಯ್ಯ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ ಮಾಮರ ಎತ್ತಣ ಮಾಮರ ಎತ್ತಣ ಮಾಮರ ಎತ್ತಣ ಕೋಗಿಲೆ. ಧನ್ಯವಾದಗಳು.
ವಚನ ಸಂಗೀತವನ್ನು ಹಾಡಿದಂತಹ ಚರಣ್ ಅವರಿಗೆ ಧನ್ಯವಾದಗಳು.